ಪವರ್ ಆ ಗಾಡಿನ ಓಡಿಸೋರ್ಗೆ ಮಾತ್ರ ಗೊತ್ತಿರುತ್ತೆ. ಗಾಡಿ ಓಡಿಸ್ಬೇಕಾದ್ರೆ ಅದ್ರ ಫೀಲ್ ಆಗ್ತಿರುತ್ತೆ ಅದ್ರ ಪವರ್. ಈ ಗಾಡಿ one seventy one newton meter maximum torque ನ ಪ್ರೊಡ್ಯೂಸ್ ಮಾಡುತ್ತೆ.
ಭೂಮಿಪುತ್ರ ಅನ್ನೋ ಹೆಸರಲ್ಲೇ ಒಂದು ಗತ್ತಿದೆ. ಇಲ್ಲಿ ಮನೆ ಹತ್ರನೇ ಕುರಿ ಮತ್ತೆ ಮೇಕೆಗಳನ್ನೆಲ್ಲ ಸಾಕವ್ರೆ.
Forty two H P four cylinder water cooled diesel engine ಸಿಗುತ್ತೆ ಎರಡರಲ್ಲೂ. ಈ ಟ್ರ್ಯಾಕ್ಟರ್ ಅಲ್ಲಿ ಸಿಟ್ಟಿಂಗ್ ಕಂಫರ್ಟ್ ಕೂಡ ಸಖತ್ತಾಗಿ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಈ ಟ್ರ್ಯಾಕ್ಟರ್ ಯೂಸ್ ಮಾಡಿರೋದು ಎರ್ಗೋನಾಮಿಕ್ ಡಿಸೈನ್ ಅಂತ. ಇವತ್ ನಮ್ಮ ಮುಂದೆ ಇರೋದು Mahindra four seventy five D I Bhoomiputra ಗಾಡಿ. ಈ ಭೂಮಿಪುತ್ರ ಅನ್ನೋ ಹೆಸರಲ್ಲೇ ಒಂದು ಗತ್ತು ಗಮ್ಮತ್ತಿದೆ. ಇವ್ರ ಹೆಸರು ಕುಮಾರಣ್ಣ ಅಂತ. ವಿಡಿಯೋ ಮಾಡಕ್ಕೆ ಒಂದ್ ಗಾಡಿ ಕೊಡೋಣ ಅಂತಂದ್ರೆ ಎರಡ್ ಗಾಡಿನ ತಂದು ನಿಲ್ಸಿದ್ದಾರೆ ಇವರು. ಈ ಗಾಡಿಲಿ ಫೋರ್ ಸಿಲಿಂಡರ್ಸ್ ಇದೆ. Forty two H P horse power ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಗಾಡಿಲಿ ನಮಗೆ ಸಿಗೋದು ವಾಟರ್ ಕೂಲ್ಡ್ ಡೀಸೆಲ್ ಇಂಜನ್. ಈ ಪೈಪ್ ಇಂದ ಇಂಜಿನ್ಗೆ ಕೂಲೆಂಟ್ ಸಪ್ಲೈ ಆಗುತ್ತೆ. ಇದು ರೇಡಿಯೇಟರ್ ಇಂದ ಈ ಪೈಪ್ ಮುಖಾಂತರ ಸಪ್ಲೈ ಆಗುತ್ತೆ. ಈ ಕೂಲೆಂಟ್ ಇಂಜಿನ್ ನ ಕೂಲ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ಈ ಗಾಡಿ ಗೇರ್ ಬಾಕ್ಸ್ ಬಗ್ಗೆ ಮಾತಾಡಕ್ ಬಂದ್ರೆ ಈ ಗಾಡಿಲಿ ನಮಗೆ partial constant mesh gear box ಸಿಗುತ್ತೆ. ಟೆನ್ ಸ್ಪೀಡ್ ಗೇರ್ ಬಾಕ್ಸ್, ಎಂಟು ಫಾರ್ವರ್ಡ್, ಟೂ ಬ್ಯಾಕ್ವರ್ಡ್. ಮತ್ತೆ ಈ lever engine range converter. Front ಮಾಡಿದ್ರೆ ಲೋ ಮತ್ತೆ ಲೆಫ್ಟ್ ಮಾಡಿದ್ರೆ ಹೈಗೆ ಕನ್ವರ್ಟ್ ಆಗುತ್ತೆ. ಇವತ್ತು ನಾನು ಮುಂದೆ ಇರೋ ಎರಡು ಗಾಡಿನೂ Mahindra four seventy five D I Bhoomiputra ಗಾಡಿಗಳೇ. ಆದ್ರೆ ಅದು ಹಳೆ ವರ್ಷನ್ನು, ಇದು ಇಂಪ್ರೂವ್ಡ್ ವರ್ಷನ್ ರೀಸೆಂಟ್ ಆಗಿ ಲಾಂಚ್ ಮಾಡಿರೋದು. ಆದ್ರೆ ಈ ಎರಡು ಗಾಡಿದು same power, forty two H P four cylinder water cooled diesel engine ಸಿಗುತ್ತೆ ಎರಡರಲ್ಲೂ. ಈ ಗಾಡಿಲಿ ಸಿಂಗಲ್ ಡೀಸೆಲ್ ಫಿಲ್ಟರ್ ಸಿಗುತ್ತೆ, ಆದ್ರೆ ಆ ಗಾಡಿಲಿ ಡಬಲ್ ಡೀಸೆಲ್ ಫಿಲ್ಟರ್ ಸಿಗುತ್ತೆ. ಈ ರೇಡಿಯೇಟರ್ಗಳು ಟ್ರ್ಯಾಕ್ಟರ್ ಕೂಲಿಂಗ್ ಸಿಸ್ಟಮ್ ಅಲ್ಲಿ ಯೂಸ್ ಆಗುತ್ತೆ. ಟ್ರ್ಯಾಕ್ಟರ್ ಇಂಜಿನ್ ನ ಕೂಲ್ ಆಗಿಟ್ಟು ಯಾವಾಗಲೂ ಪರ್ಫಾರ್ಮೆನ್ಸ್ ನ ಪೀಕ್ ಅಲ್ಲಿ ಇಡುತ್ತೆ. ಇದು ಕೂಲೆಂಟ್ ಕಂಟೈನರ್. ಇದು one of the major part of cooling system.
ಈ ಟ್ರ್ಯಾಕ್ಟರ್ ಅಲ್ಲಿ ನಮಗೆ ಸಿಗೋದು ಆಯಿಲ್ ಬಾತ್ ಏರ್ ಫಿಲ್ಟರ್. ಇದನ್ನ ಈ ತರ ಓಪನ್ ಮಾಡ್ಬೋದು. ಇದೇ ಇದ್ರ ಏರ್ ಫಿಲ್ಟರ್. ನಾವ್ ಈ ಗಾಡಿ ಬಾನಟ್ನ ಓಪನ್ ಮಾಡ್ಬೇಕಂದ್ರೆ ಸೈಲೆನ್ಸರ್ ಕೂಡ ಓಪನ್ ಮಾಡ್ಬೇಕು.
ಇಲ್ಲ ಅಂದ್ರೆ ಏ ತುಪ್ಪ ಇದ್ದ ಅದ್ರೊಳಗೆ ಇದ್ರದ್ದೇನದು?
ಇವ್ರ ಹೆಸರು ಗಂಗರಾಜು ಅಂತ, ಇವರು ತಮ್ಮ ಇವರು. ಇದು ಹೆಡ್ಲೈಟ್ ಕಂಟ್ರೋಲರ್, ಇದು high beam low beam controller, ಇದು ಇಂಡಿಕೇಟರ್ ಕಂಟ್ರೋಲರ್. ಇಲ್ಲಿ ಹಾರನ್ ಸಿಗುತ್ತೆ ನಮಗೆ. ಹಾರನ್ ಕೂಡ ಆಲ್ಟ್ರೇಷನ್ ಮಾಡಿಸಿದ್ದಾರೆ ಇವರು. ಇಲ್ಲಿ ಮನೆ ಹತ್ರನೇ ಕುರಿ ಮತ್ತೆ ಮೇಕೆಗಳೆಲ್ಲ ಸಾಕವ್ರೆ. ಇದ್ಯಾರ್ದು ಬ್ರೋ ಗಾಡಿ ಇದು?
ಅದು ನಮ್ಮದೇ ಗಾಡಿ.
ಹಾ,
ಅದು ಬೆಳಗ್ಗೆ ಸಾಯಂಕಾಲ ಹಾಲು ಹೊಡಿತೀನಿ.
ಹಾಲು ಹೊಡಿತೀರಾ ಬೆಳಿಗ್ಗೆ ಸಾಯಂಕಾಲ?
ಹಾಂ, ಬೆಳಗ್ಗೆ ಸಾಯಂಕಾಲ ಹಾಲು ಹೊಡಿತೀನಿ.
ಹಾಂ, ತರಕಾರಿ ನಿಮ್ಮ ಕಡೆ ಬೆಳೆಯೋದೇ ಇಲ್ವೇನ?
ಬಾಡಿಗೆ ಇದ್ದರೆ ಬಾಡಿಗೆ ಹೋಗ್ತೀನಿ. ಸರ್, ನಮ್ಮ ಕಡೆ ಫಸ್ಟ್ ಹೋಗ್ತಿದ್ದೆ ನಾನು, ಫಸ್ಟು ತರಕಾರಿ ಲೋಡೇ ಹೊಡಿತಿದ್ದಿದ್ದು ಅದು, ಇವಾಗ ಬಿಟ್ಬಿಟ್ಟಿದ್ದೀನಿ ಅಷ್ಟೇ.
ಹಾಂ, ಗಾಡಿ ಗ್ರೀಸ್ ಎಷ್ಟು ಗಂಟೆಗೆ ಒಂದ್ಸತಿ ಹೊಡಿತೀರಾ?
ನಾವು ಹದಿನೈದು ಸಾವಿರ ತಿಂಗ್ಳಿಗೆ ಒಂದು ಸತಿ ಓಡಿಸ್ತಾ ಇರ್ತೀವಿ.
ಹಾಂ
ಉಳುಮೆಗಾದರೆ ಜಾಸ್ತಿ ಓಡಿಸ್ತೀವಿ. ಏನಕ್ಕೆ ಅಂದರೆ ಸ್ಟೈರಿಂಗ್ ಜಾಸ್ತಿ ಹೊಡಿತಾ ಇರ್ತೀವಲ್ಲ, ಅದರಿಂದ ಉಳುಮೆಗೆ ಜಾಸ್ತಿ ಓಡಿಸ್ತೀವಿ.
ಹಾಂ ಹಾಂ ಹ್ಞೂ
ಮಾಮೂಲಿ ಲೋ ಲೋಡ್ ಲೆಕ್ಕ ಆದರೆ, ಲೋಡಿಂದ ಇದು ಪಾಯಿಂಟಲ್ಲಾದರೆ ಕಮ್ಮಿನೇ ಓಡಿಸೋದು. ಏನಕ್ಕೆ ಅಂದರೆ ಗಾಡಿ ನಾವು ಅಷ್ಟೊಂದು ರಿವರ್ಸ್ ಹೊಡೆಯಲ್ಲ, ಇದು ಹೊಡೆಯಲ್ಲ.
ಹಾಂ.
ಉಳುಮೆಲೇ ಜಾಸ್ತಿ, ಹದಿನೈದು ದಿವ್ಸಕ್ಕೆ ಒಂದು ಸತಿ ಓಡಿಸೇ ಓಡಿಸ್ತೀವಿ.
ಈ ಗಾಡಿಲಿ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತ ಅಂದ್ರೆ ಪವರ್ ಸ್ಟೇರಿಂಗ್ ಇದ್ದಂಗಿತ್ತು, ಆರ್ಡಿನರಿ ಸ್ಟೇರಿಂಗ್ ಆದ್ರೂ ಆ ತರ ಫೀಲ್ ಬರ್ತಿತ್ತು.
ಎರಡು ಗಾಡಿಗಳಲ್ಲೂ ಮುಂದ್ಗಡೆ ಬಸವಣ್ಣನ ಹಾಕ್ಸಿದ್ದಾರೆ. ಈ ಗಾಡಿಗಳಿಗೆ ಅದೇ ಒಂಥರ ಗೊತ್ತು. ಈ ಪ್ಲೇಟ್ ಅಲ್ಲಿ tractor model, chassis number, P T O power ಎಲ್ಲದನ್ನು ಮೆನ್ಷನ್ ಮಾಡಿದ್ದಾರೆ. ಈ ಟ್ರ್ಯಾಕ್ಟರ್ ಅಲ್ಲಿ ಸಿಟ್ಟಿಂಗ್ ಕಂಫರ್ಟ್ ಕೂಡ ಸಖತ್ತಾಗಿ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಈ ಟ್ರ್ಯಾಕ್ಟರ್ ಯೂಸ್ ಮಾಡಿರೋದು ಎರ್ಗೋನಾಮಿಕ್ ಡಿಸೈನ್ ಅಂತ. ಅಂದ್ರೆ ಕೂತಿದ್ದಾಗ ಏರಿಯಾ ಸ್ಪೇಷಿಯಸ್ ಆಗಿರ್ಲಿ ಮತ್ತೆ ಎಲ್ಲಾ ಕಂಟ್ರೋಲ್ ಲಿವರ್ಸ್ ಕೈಗೆ ಬೇಗ ಸಿಗ್ಲಿ ಅನ್ನೋ ಯೋಚನೆಯಲ್ಲಿ ಈ ಟ್ರ್ಯಾಕ್ಟರ್ ನ ಡಿಸೈನ್ ಮಾಡಿರೋದು. ಆದ್ರೂ ಈ ಸಸ್ಪೆನ್ಷನ್ ಇಲ್ದೇ ಇರೋ ರೋಡ್ ಲೀಗಲ್ ಇರೋ ಏಕೈಕ ವೆಹಿಕಲ್ಸ್ ಅಂದ್ರೆ ಈ ಟ್ರ್ಯಾಕ್ಟರ್ಗಳು ಮಾತ್ರ. ಇದು ನಮಗೆ ಸ್ಪೀಡೋಮೀಟರು, ಇಲ್ಲಿ ಫ್ಯೂಯಲ್ ಗೇಜ್ ಸಿಗುತ್ತೆ, ಇಲ್ಲಿ ಟೆಂಪರೇಚರ್ ಗೇಜ್ ಸಿಗುತ್ತೆ. ಈ ಲಿವರ್ನ ಪುಲ್ ಮಾಡಿದ್ರೆ ಟ್ರ್ಯಾಕ್ಟರ್ ಆಫ್ ಆಗುತ್ತೆ.
ಗಾಡಿ ಲೆಫ್ಟ್ ಸೈಡ್ ನಮಗೆ ಟ್ರಾಕ್ಟರ್ ಸ್ಟಾರ್ಟರ್ ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಕ್ ಬಂದ್ರೆ ಇದು ಆಲ್ಟರ್ನೇಟರ್. ಉಳುಮೆ ಮಾಡ್ಬೇಕಾದ್ರೆ, ಯಾವ್ದೇ ಕೆಲಸ ಮಾಡ್ಬೇಕಾದ್ರೆ ಬಿಸಿಲು ಬೀಳದೆ ಇರ್ಲಿ ಅಂತ ಈ ಗಾಡಿಗೆ ಟಾಪ್ ಹಾಕ್ಸಿದ್ದಾರೆ. ಈ ಗಾಡಿಲಿ ಸಿಗೋದು ನಮಗೆ ಸಿಂಗಲ್ ಕ್ಲಚ್. ಬ್ರೇಕ್ ಸಿಸ್ಟಮ್ ಬಗ್ಗೆ ಮಾತಾಡಕ್ ಬಂದ್ರೆ ಡಿಸ್ಕ್ ಬ್ರೇಕು, ಆಯಿಲ್ ಇಮರ್ಸ್ಡು.
ಇದರಲ್ಲಿ ಚಾರ್ಜರ್ ಇದೆ. ಇನ್ನೊಂದು ಹಿಂಗೆ ಎಳ್ದು ಇಕ್ಕಿದ್ರೆ ಫೋನ್ ಲಾಕ್ ಆಗುತ್ತೆ ಒಳಕ್ಕೆ, ಫೋನ್ಗೂ ಏನು ಪ್ರಾಬ್ಲಮ್ ಇರಲ್ಲ. ಅದು ವೈಬ್ರೇಷನ್ ಬರ್ದಂಗಿರಲಿ ಅಂತ ಇಕ್ಕಿರೋದು.
ವೈಬ್ರೇಷನ್ ಬರ್ದೇ ಇರಲಿ. ಎರಡು ಗಾಡಿನೂ ಸೇಮ್ ಸಿಸ್ಟಮ್ ಇದೆ. ಈ ಗಾಡಿಗಳಲ್ಲಿ automatic depth and draft control system ಇರುತ್ತೆ. ಅಂತ ಅಂದ್ರೆ ಈಗ ಏನಾದ್ರು ಉಳುಮೆ ಮಾಡ್ತಿದ್ರೆ ನೇಗ್ಲು ಒಂದೇ ಸಮ ಹೋಗ್ಲಿ ಅಂತ ಈ ಸಿಸ್ಟಮ್ ನ ಟ್ರಾಕ್ಟರ್ಸ್ಗೆ ಅಡಾಪ್ಟ್ ಮಾಡಿರ್ತಾರೆ. ಇಲ್ಲಿ ನೈಟ್ ಏನಾದ್ರು ಉಳುಮೆ ಮಾಡ್ತಿದ್ರೆ ಈ ಲೈಟು ಇವ್ರು ಎಕ್ಸ್ಟ್ರಾ ಹಾಕ್ಸಿರೋದು ಅನ್ಸುತ್ತೆ. ಇಲ್ಲಿ ಒಂದು ಕಬ್ಬಿಣದ ರಾಡ್ ಕೂಡ ಹಾಕ್ಸಿದ್ದಾರೆ.
ಈ ಗಾಡಿ ನಮಗೆ ಹ್ಯಾಲೋಜನ್ ಮೌಂಟೆಡ್ ಹೆಡ್ ಲ್ಯಾಂಪ್ ಸಿಗುತ್ತೆ. ಎರಡು ಸೈಡ್ ಅಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಆ ಗಾಡಿಲಿ ಇಲ್ಲೊಂದು ಮತ್ತೆ ಇಲ್ಲೊಂದು ಕೊಟ್ಟಿದ್ರು, ಈ ಗಾಡಿಲಿ ಸೈಡ್ ಅಲ್ಲಿ ಕೊಟ್ಟಿದ್ದಾರೆ. ಈ ಎರಡು ಗಾಡಿಗಳಲ್ಲೂ ಬಂಪರ್ ಸ್ಟಾಕ್ ಅಲ್ಲೇ ಸಿಗುತ್ತೆ ನಮ್ಗೆ.
ಈ ಎರಡು ಗಾಡಿಲೂ rear wheel thirteen point six inches ಬರುತ್ತೆ. ಫ್ರಂಟ್ ವೀಲು ನಮಗೆ ಸಿಕ್ಸ್ ಇಂಚಸ್ಗೆ ಸಿಗುತ್ತೆ. ಇದು ಡ್ರಿಪ್ಪರ್ ಲಿವರ್ ಅಂತ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ, ಈಗ ಏನಾದ್ರೂ ಟ್ರಾಕ್ಟರ್ ಊತ ಹಾಕೊಂಡಿದ್ರೆ, ಈಗ ಏನಾದ್ರೂ ಒಂದ್ ವೀಲು ಮಾತ್ರ ರನ್ ಆಗ್ತಿದ್ರೆ ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಎರಡ್ ವೀಲು ರನ್ ಆಗುತ್ತೆ. ಅಂದ್ರೆ ಎರಡ್ ವೀಲ್ಗೂ ಇಂಜಿನ್ ಇಂದ ಈಕ್ವಲ್ ಆಗಿ ಪವರ್ ಸಪ್ಲೈ ಆಗುತ್ತೆ. ಆದ್ರೆ ಈ ಟ್ರಾಕ್ಟರ್ ಅಲ್ಲಿ ಹಳೆ ಹಳೆ ವರ್ಷನ್ ಆಗಿರೋದ್ರಿಂದ ಈ ಟ್ರಾಕ್ಟರ್ ಆ ಸಿಸ್ಟಮ್ ಸಿಗಲ್ಲ ನೋಡಕ್ಕೆ. ಇನ್ನೆಲ್ಲದು ಸೇಮ್ ಇದೆ, ಆಲ್ಮೋಸ್ಟ್ ಆಲ್ ಲುಕ್ಸ್ ಒಂದು ಚೇಂಜ್ ಇದೆ.
ಮುಂದೆಗಡೆ ಬಂಪರ್ಗೆ ಇಂಡಿಯಾ ಫ್ಲಾಗ್ ಟೇಪ್ ಕೂಡ ಕಟ್ಟಿದ್ದಾರೆ. ಹಿಂದ್ಗಡೆ ಟಾಪ್ಗೆ ಕುಚ್ ಕೂಡ ಕಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಗಾಡಿ ಲುಕ್ಸ್ ಆಗಿ ಕಾಣ್ಲಿ ಅಂತ. ಹಿಂಗಿದೆ ಗಾಡಿ.
ಗಾಡಿಗೆ ಹಿಂದ್ಗಡೆ ಜಾಸ್ತಿ ಲೋಡ್ ಹಾಕಿದಾಗ ಮುಂದ್ಗಡೆ ಎದಂದೇನೆ ಇರಲಿ ಅಂತ ಇಲ್ಲಿ ವೆಯ್ಟಿಂಗ್ ಪ್ಲೇಟ್ ಕೂಡ ಹಾಕಿದ್ದಾರೆ. ಕೆಳಗಡೆ ಸ್ಟಾಕಲ್ಲೇ ಕೊಟ್ಟಿರೋದು ಇದನ್ನು. ಇದು ಕ್ಲಚ್ ಪ್ಲೇಟ್ ಸಮಸ್ಯೆ ಏನು ಬರಲ್ವಾ ಇದರಲ್ಲಿ?
ಕ್ಲಚ್ ಪ್ಲೇಟ್ ಏನು ಸಮಸ್ಯೆ ಇಲ್ಲ, ಗಾಡಿ ನೋಡ್ಕೊಂಡು ಹೋದ್ರೆ ಏನು ಪ್ರಾಬ್ಲಮ್ಮೇ ಬರಲ್ಲ. ಕ್ಲಚ್ ಪ್ಲೇಟು ನಾವು ಗಾಡಿ ತಂದಾಗ ಹಾಕ್ಸಿರೋದು ಅಷ್ಟೇ, ಶೋರೂಮಿಂದ ಕೊಟ್ಟಿರೋದು ಅದು.
ಹಾಂ ಹಾಂ
ಇನ್ನು ಆಲೇ ಆರು ವರ್ಷ ಆಯ್ತು ಗಾಡಿ ಬಂದು, ಈಗೂ ಕ್ಲಚ್ ಪ್ಲೇಟ್ ಬಿಡಿಸಿಲ್ಲ ನಾವು ಈಚೆಗೆ.
ಹಾಂ
ಕ್ಲಚ್ ಮೇಲೆ ಯಾವತ್ತೇ ಅಲ್ಲಿ ಕಾಲಿಕ್ಕೊಂಡು ಗಾಡಿ ಉಳುಮೆ ಹೊಡಿಬಾರ್ದು. ಗಾಡಿ ಓಡಿಸ್ಬೇಕಾದ್ರೆ ಕ್ಲಚ್ ಮೇಲೆ ಖಾಲಿ ಇಕ್ಬಾರ್ದು.
ಹಾಂ ಹಾಂ
ಗೇರ್ ಬಿಟ್ಟಿದ ಮೇಲೆ ಕ್ಲಚ್ ಮೇಲೆ ಕಾಲೇ ಇಕ್ಬಾರ್ದು, ಅವಾಗೆ ಕ್ಲಚ್ ಪ್ಲೇಟ್ ಪ್ರಾಬ್ಲಮ್ ಬರೋದು.
ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮಹೀಂದ್ರಾ ಕಂಪ್ನಿಯವರು international harvesters U S A company ಜೊತೆ ಮರ್ಜ್ ಆಗಿ ಇಂಡಿಯಾದಲ್ಲಿ B two seventy five international ಅನ್ನೋ ಟ್ರ್ಯಾಕ್ಟರ್ನ ಲಾಂಚ್ ಮಾಡ್ತಾರೆ. ಈ ಟ್ರ್ಯಾಕ್ಟರ್ ಇಂಟ್ರೊಡ್ಯೂಸ್ ಮಾಡಿದ್ದು ಇ ಎಲ್ ಎಸ್ ಇಂಜನ್ ಅಂತ. ಇ ಎಲ್ ಎಸ್ ಇಂಜನ್ ಅಂದ್ರೆ ಎಕ್ಸ್ಟ್ರಾ ಲಾಂಗ್ ಸ್ಟ್ರೋಕ್ ಅಂತ. ಅಂದ್ರೆ ಈ ಇಂಜನ್ ಅಲ್ಲಿ ಏನು ನಮಗೆ ಪ್ರಾಫಿಟ್ ಅಂತ ಅಂದ್ರೆ ಫ್ಯೂಯಲ್ ಎಫಿಷಿಯನ್ಸಿ ಮತ್ತೆ ಇನಿಷಿಯಲಿ ಮ್ಯಾಕ್ಸಿಮಮ್ ಟಾರ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ ಈ ಇಂಜನ್. ನೆಕ್ಸ್ಟ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಹೀಂದ್ರಾ ಕಂಪ್ನಿ ಅಂಡರ್ ಅಲ್ಲಿ ಭೂಮಿಪುತ್ರ ಅನ್ನೋ ಗಾಡಿನ ಲಾಂಚ್ ಮಾಡ್ತಾರೆ. ಸೇಮ್ ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ, ಸೇಮ್ ಪವರ್, ಅದ್ರ ಡಿ ಎನ್ ಎ ಅಂತಾನೆ ಹೇಳ್ಬೋದು. B two seventy five D N A Bhoomiputra ಗಾಡಿ ಅಂತ ಹೇಳ್ಬೋದು. ಆ ಗಾಡಿಲಿ ಅನ್ಬ್ರೇಕೇಬಲ್ ಬಿಲ್ಡ್ ಕ್ವಾಲಿಟಿ ಇರುತ್ತೆ, ಜನಗಳ ನಂಬಿಕೆ ಇರುತ್ತೆ. ಭೂಮಿಪುತ್ರ ಅನ್ನೋ ಹೆಸರು ಇಂಡಿಯನ್ ಫಾರ್ಮರ್ಸ್ ಐಡೆಂಟಿಟಿನ ಎತ್ತಿ ಹಿಡಿಯೋ ತರ ಇರುತ್ತೆ.
ಇದು ಹೈಡ್ರಾಲಿಕ್ ಲಿಫ್ಟ್ ಲಾಕ್ ಇದು. ಇಲ್ಲಿ ನಮಗೆ ಹೈಡ್ರಾಲಿಕ್ ಲಿಫ್ಟ್ ಕಂಟ್ರೋಲ್ ಮಾಡಕ್ಕೆ ಲಿವರ್ಸ್ ಇದು.
ಈ ಗಾಡಿ ಯೂಸ್ ಮಾಡಿರೋದು ಹುಕ್ ಟೈಪ್ ಟ್ರೈಲರ್ ಕಪ್ಲಿಂಗು, ಮತ್ತೆ ಇದು ರೊಟೇಟಿಂಗ್ ಶಾಫ್ಟ್ ರೋಟರ್ವೇಟರ್ಗೆ.
ಇದು ಹೈಡ್ರಾಲಿಕ್ ಪಂಪು. ಇದು ಲಿಫ್ಟಿಂಗಿಗೆ ಇಲ್ಲಿಂದ ಆಯಿಲ್ನ ಪ್ರೆಷರ್ ಆಗಿ ಸಪ್ಲೈ ಮಾಡುತ್ತೆ. ಎರಡು ಗಾಡಿಯಲ್ಲಿ ನಮಗೆ ತ್ರೀ ಪಾಯಿಂಟ್ ಲಿಂಕೇಜ್ ಸಿಗುತ್ತೆ. ಈ ಗಾಡೀಲಿ ಲಿಫ್ಟಿಂಗ್ ಕೆಪಾಸಿಟಿ ಸಾವಿರದ ಐನೂರು ಕೆ ಜಿ ತನಕ ಇದೆ. ಇಲ್ಲಿ ಯೂನಿಕ್ ಆಗಿರಲಿ ಅಂತ ಹ್ಯಾಂಡ್ ಬ್ರೇಕ್ನ ಇಲ್ಲಿ ಕೊಟ್ಟಿದ್ದಾರೆ. ಈ ಗಾಡೀಲಿ ಬ್ರೇಕ್ನ ಪ್ರೆಸ್ ಮಾಡಿ ಇದನ್ನ ಲಿಫ್ಟ್ ಮಾಡಿದ್ರೆ ಹ್ಯಾಂಡ್ ಬ್ರೇಕು ಲಾಕ್ ಆಗುತ್ತೆ. ಇದು ಪಿ ಟಿ ಒ ಲಿವರು. ಈ ಗಾಡಿ ನಮಗೆ ಸಿಗೋದು single speed P T O. ಇಲ್ಲಿ ಟೂಲ್ಸ್ ಬಾಕ್ಸ್ ಕೊಟ್ಟಿದ್ದಾರೆ ಗಾಡಿ ಲೆಫ್ಟ್ ಅಲ್ಲಿ. ಇವರು ಮನೇಲೆ ಎರಡು ಹಸುಗಳು ಸಾಕಿದ್ದಾರೆ, ಒಂದ್ ಕರ ಕೂಡ ಇದೆ.
ಈ ಮಹೀಂದ್ರ ಗಾಡಿ ಪವರು ಆ ಗಾಡಿನ ಓಡಿಸೋರ್ಗೆ ಮಾತ್ರ ಗೊತ್ತಿರುತ್ತೆ. ಗಾಡಿ ಓಡಿಸ್ಬೇಕಾದ್ರೆ ಅದ್ರ ಫೀಲ್ ಆಗ್ತಿರುತ್ತೆ ಅದ್ರ ಪವರು. ಈ ಗಾಡಿ one seventy one newton meter maximum torque ನ ಪ್ರೊಡ್ಯೂಸ್ ಮಾಡುತ್ತೆ. ಈಗ ಈ ಮಹೀಂದ್ರನೇ ವರ್ಲ್ಡ್ ಅಲ್ಲೇ leading manufacture of tractor brand ಆಗಿದೆ. ಇದು ಇಂಡಿಯಾಗೆ ಒಂಥರ ಪ್ರೌಡ್ ವಿಚಾರ ಅಂತಾನೆ ಹೇಳ್ಬೋದು.
ವಿಡಿಯೋ ಮಾಡೋಕ್ಕೆ ಟ್ರ್ಯಾಕ್ಟರ್ ಕೂಡ ಕೊಟ್ಟು ಈಗ ಬಸ್ ಸ್ಟ್ಯಾಂಡ್ ಡ್ರಾಪ್ ಮಾಡಕ್ ಬಂದಿದ್ದಾರೆ. Thanks bro, ಬರ್ತೀನಿ. ಬಾಯ್.